ಬಿಡವ, ನೀನು ನಮ್ಗೆಲ್ಲ ಕಣ್ಣೀರು ಹಾಕ್ಸೋಳಿ, ನೀನು ಕಣ್ಣೀರು ಬರುತ್ತಾ? ಇನ್ನೊಂದು ಟಾಸ್ಕ್ ಇದೆ, ಅದನ್ನ ಮಾಡಿದ್ರೆ ನಿಂಗೊಂದು ಸರ್ಪ್ರೈಸ್ ಕೊಡ್ತೀನಿ ನಾನು. ಇದನ್ನ ಹಾಕಲ್ಲ, ಇದರದೆಲ್ಲ. ಹಲೋ ಗಾಯ್ಸ್, ಜಾಸ್ತಿ ಕಿರ್ಚ್ಕೊಳಕ್ ಆಗ್ತಿಲ್ಲ. Okay, welcome back to my YouTube channel. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ಸ್ಪೆಷಲ್ ಏನು ಅಂದರೆ, ನಾನು ನಮ್ಮಮ್ಮಗೆ ಗಿಫ್ಟ್ ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಗಿಫ್ಟ್ ಕೊಟ್ಟಾಗ ಎಲ್ಲರೂ ಪಾಪ ಯಾಕಂಗೆ ಮಾಡಿದ್ರಿ ಯಾಕಂಗೆ ಮಾಡಿದ್ರಿ ಅಂದ್ರಿ. ಬಟ್ ಈ ಸಲ ನಾನು ಗಿಫ್ಟ್ ಕೊಡ್ತಾ ಇದ್ದೀನಿ. ಏನು ಅಂದರೆ, ನಮ್ಮಮ್ಮ ತುಂಬ ದಿವಸದಿಂದ ಕಾಲ್ ಚೈನ್ ತಗೊಬೇಕು ಅಂತ ಇದ್ರು. ಕಾಲ್ ಚೈನ್ ತಗೊಬೇಕು, ಹೋಗ್ಬೇಕು, ತಗೊಬೇಕು ಅಂತ ಇದ್ರು. ಸೊ ಅದಕ್ಕೆ ಅವ್ರು ಹೋಗೋಕ್ಕೂ ಮುಂಚೆ ನಾನೇ ಹೋಗಿ ತಗೊಂಡು ಬಂದ್ಬಿಡ್ ತಗೊಂತಿದ್ದೀನಿ. ಸೊ ಇವಾಗ ಹೋಗಿ ನಮ್ಮಮ್ಮಂಗೆ ಸರ್ಪ್ರೈಸ್ ಅಷ್ಟೇ ಮಾಡಬೇಕು. ಇವಾಗ ಬ ಹೋಗಿ ಫಸ್ಟು ಕಾಲ್ ಚೈನ್ ತಗೊಳ್ಳೋಣ. ಹೋಗಿ ಕಾಲ್ ಚೈನ್ ತಗೊಂತೀನಿ ನೋಡಿ. ಇವಾಗ ಕಾಲ್ ಚೈನ್ ನೋಡೋಕೆ ಬಂದೆ ಒಳಗೆ. ನೋಡೋಣ ನೋಡಿ. This is where we visit usually for purchasing gold or silver whatever. ಬನ್ನಿ ನೋಡೋಣ. ಸೆಲೆಕ್ಟಿಂಗ್, ಬಟ್ ಇವೆಲ್ಲ ಹೆಂಗಿದೆ ನೋಡಿ. ನಮ್ಮಮ್ಮ ಇದನ್ನು ಹಾಕಲ್ಲ, ಇದರದೆಲ್ಲ ಸಿಂಪಲ್ ಡಿಸೈನ್. ವಾ ವಾ, ಚೆನ್ನಾಗಿದೆ ನೋಡಿ. ಗೈಸ್, ಫೈನಲಿ ಇದು ಸೆಲೆಕ್ಟ್ ಮಾಡಿದೆ ನೋಡಿ, ಮ್ಯಾಂಗೋ ಥರ ಇದೆ. So gonna give and surprise you also surprise. Guys, finally ತಗೊಂಡೆ. It's good. ನಮ್ಮಮ್ಮ ರಿಯಾಕ್ಷನ್ ನೋಡೋಣ ಹೋಗಿ, how is it and how she reacts ಅಂತ. ಬನ್ನಿ. Thank you. ಬರಲಾ? ಬೈ. ಹಾಂ ಹಾಂ, ಬಿಲ್ ಕೊಡಿ, ಬಿಲ್ಲ ಬಿಟ್ಟು ಬರ್ತಾ ಇದ್ದೀನಿ. ಗೈಸ್, ಕಾಲ್ ಚೈನು ತಗೊಂಡು ಆಯಿತು. ಸೊ ಇವಾಗ ಕಾಲ್ ಚೈನ್ನ ಎತ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗಿ ನಮ್ಮಮ್ಮಗೆ ವಂಡರ್ಫುಲ್ ಸರ್ಪ್ರೈಸ್ ಕೊಟ್ಟು ವಿಡಿಯೋ ಮಾಡ್ತೀನಿ. ವಿಡಿಯೋನ ಫುಲ್ಲು ನೋಡಿ ಮಸ್ತು ಮಜಾ ಮಾಡಿ. ಆ್ಯಂಡ್ ಇದು ಈ ಕಾಲ್ ಚೈನು <coughs> ನನಗೆ ಏನೋ ಕೊಡಿಸ್ಬೇಕು ಅನಿಸಿ ಕೊಡಿಸ್ತಾ ಇದ್ದೀನಿ, ಪ್ರೀತಿಯಿಂದನೇ ಕೊಡಿಸ್ತಾ ಇದ್ದೀನಿ. ಆಮೇಲೆ ಕಾಲು ಎಳಿತಾವನೆ ಹಂಗೆ ಹಿಂಗೆ ಅನ್ಕೊಂಬೇಡಿ, ಈ ಸಲ ಪ್ರೀತಿಯಿಂದ ಕೊಡಿಸ್ತಾ ಇದ್ದೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ಎಲ್ಲೂ ಸ್ಕಿಪ್ ಮಾಡಿದ್ರೆ ನೋಡಿ, ಮಜಾ ಇರುತ್ತೆ, ಮಜಾ ಮಾಡಿ. ಗೈಸ್, ಫೈನಲಿ ಮನೆಗೆ ಬಂದಾಯಿತು.
ಈ ವಿಡಿಯೋನ ಇಲ್ಲಿಗೆ ಸ್ಟಾರ್ಟ್ ಮಾಡ್ತಾನ ಅಂದ್ಕೊಂಡಿದ್ದೀನಿ. ನಮ್ಮಮ್ಮ ನೋಡಿ, ಆಯನಮ್ಮ.
ಹಾಯ್.
ಮಮ್ಮಿ, ಇವಾಗ ನಾನು ನಿನಗೆ ಒಂದು ಸರ್ಪ್ರೈಸ್ ಕೊಡೋಣ ಅಂದ್ಕೊಂಡಿದ್ದೀನಿ.
ಏನು?
ಏನೋ ಒಂದು ಸರ್ಪ್ರೈಸು.
ಏನು ಹೇಳು?
ಇಲ್ಲಿರು ನೀನು, ಅಲ್ಲಿ ಇಲ್ಲಿ ಓಡಾಡ್ಬೇಡ ಕೋತಿ ಥರ.
ಓಡೋದು
ಒಂದು ಕಡೆ ಇರು.
ನಿಮ್ಮ ಅಕ್ಕ ಹೇಳು.
ನಿನ್ಗೆ ಒಂದು ಸರ್ಪ್ರೈಸ್ ಕೊಡೋಣ ಅಂದ್ಕೊಂಡಿದ್ದೀನಿ.
ಹಾಂ, ಹೇಳು.
ಈ ಸರ್ಪ್ರೈಸ್ ಕೊಡೋಕ್ಕೆ ಮುಂಚೆ ನಾನು ನಿನಗೆ ಒಂದು ಟಾಸ್ಕ್ ಕೊಡ್ತೀನಿ, ಆಯಿತಾ?
ಹ್ಞೂ
ಅದನ್ನು ಮಾಡಬೇಕು. ಅದನ್ನು ಮಾಡಿದ್ರೆ ನಾನು ನಿನಗೊಂದು ಸರ್ಪ್ರೈಸ್ ಕೊಡ್ತೀನಿ.
ಹ್ಞೂ ಏನು ಟಾಸ್ಕು?
ಏನು ಅಂತ ಕೇಳಿ ಟಾಸ್ಕ್. ಹೋಗಿ ಒಂದು ಲೋಟ ಬಿಸಿನೀರು ತಗೋಪ, ಬೇಡ ತಣ್ಣೀರು ತಗೋಪ.
ಏನು ಅಕ್ಕನ?
ಏ ಹೋಗಮ್ಮ, ನೀನು ಅಕ್ಕನ ಅಕ್ಕನ ಅನ್ಕೊಂಡು ಬಿಸಿನೀರು ತಗೋಬಾ.
ಬರೀ ಒಂದು ಬಿಸ್ನೀರಿಗೆ
ಇನ್ನೊಂದು ಟಾಸ್ಕ್ ಇದೆ, ಅದನ್ನು ಮಾಡಿದ್ರೆ ನಿಂಗೊಂದು ಸರ್ಪ್ರೈಸ್ ಕೊಡ್ತೀನಿ ನಾನು. Beautiful surprise. ನೀನು ಆ ಸರ್ಪ್ರೈಸ್ ನೋಡಿಬಿಟ್ಟು ತಲೆ ಗಿರ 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 ಅಂತೆ. ಬಾ, ಏನೋ ಒಂದು ಲೋಟ ನೀರು ಕೊಡಮ್ಮ. ಮನೆಗೆ ಇವಾಗ ಬಂದಿರೋನ್ಗೆ ನೀರು ಕೊಟ್ಬೇಕು, ಅತಿಥಿ ಸತ್ಕಾರ ಮಾಡಬೇಕು, ಆಮೇಲೆ ಕಂಟಿನ್ಯೂ ತಾನೇ ಗುಂಡು. ನಮ್ಮ ಗುಂಡನ್ ಲಾಕ್ ಹಾಕಿದ್ದಾರೆ, ಯಾಕಂದ್ರೆ ಡೋರ್ ತೆಗೆದ್ರೆ ಓಡಾಕ್ತಾನೆ ಅವನು. ನಾನು ಬಂದಿದ್ಕೆ ಲಾಕ್ ಹಾಕಿರೋದು. ಕಮೆಂಟಲ್ಲಿ ಗುಂಡನ್ನ ಯಾಕೆ ಲಾಕ್ ಹಾಕಿದ್ದೀರಾ ಅಂತ ಕೇಳಬೇಡಿ, ಅವನು ಯಾವಾಗೂ ಓಡಾಡ್ತಾನೆ ಇರ್ತಾನೆ. ಈಚೆ ಬಿಟ್ರೆ ಓಡಾದ್ರೆ ಹೋಗ್ಬಿಟ್ಟು ಹಸು ಮೇಲೆಲ್ಲ ಎಗರ್ಬಿಟ್ಟಿರ್ತಾನೆ, ಹಸು ಹತ್ರ ಹಾಲು ಕುಡಿತಾ ಇರ್ತಾನೆ ಹೋಗ್ಬಿಟ್ಟು. ಏನು ಮಾಡೋದು, ಆಮೇಲೆ ಜನ ನಮಗೆ ಬೈತಾರೆ. ನೋಡಿ, ನಮ್ಮಮ್ಮ ಸ್ವೀಟಾಗಿ ನೀರು ತಂದರು.
ನಿಧಾನಕ್ಕೆ ಕುಡಿಯೋ.
ಹ್ಞೂ ಬಾಯ್, ಬೇಗ ಬಾ, ಅಲ್ಲೇ ಬೆಳಗೋಯ್ತೀಯಾ? ಮೈ ಮೇಲೆಲ್ಲ ಚಲ್ಕೊಂಬಿಟ್ಟೆ. ಓಕೆ ಗೈಸ್, ಟೀ ಶರ್ಟ್ ಚೆನ್ನಾಗಿದೆಯಾ? ಯಾಮ್ ಕೂಲ್ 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 ಅಂತ. ಬಾಮ, ಒಂದು ಟಾಸ್ಕ್ ನಿನಗೆ.
ಹ್ಞೂ ಹ್ಞೂ
ಏನು ಗೊತ್ತಾ, ಇಲ್ಲಿಂದ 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 ಅಲ್ಲಿ ತನಕ ನೀನು ಕುಂಟಬೇಕು.
ಹ್ಞೂ
ಕುಂಟಿದ್ರೆ ನಿನ್ಗೊಂದು ಬ್ಯೂಟಿಫುಲ್ ಸರ್ಪ್ರೈಸ್, ನಿಜ ಖುಷಿ ಆಗ್ತೀಯ. ಸ್ಟಾರ್ಟ್ ಅಂತೀನಿ, ತ್ರೀ ಟೂ ಒನ್ ಸ್ಟಾರ್ಟ್ ಅಂತೀನಿ. ಅವಾಗ ಅಲ್ಲಿ ತನಕ ಕುಂಟ್ಕೊಂಬರ್ಬೇಕು.
ಅಷ್ಟೇನಾ?
ಕುಂಟ್ಕೊಂಬಂದು ನಂಗೆ ಪಾಸ್ ಕೊಟ್ಟರೆ ನಾನು ನಿಂಗೆ ಸರ್ಪ್ರೈಸು. ಹಾಂ, ತ್ರೀ, ಏ ಸುಮ್ಮನಿರೋ, ತ್ರೀ ಟೂ ಒನ್ ಸ್ಟಾರ್ಟ್. ಯಪ್ಪ, ಸರ್ಪ್ರೈಸ್ ಅಂದ್ರೆ ನೋಡು ಕುಂಟ ಸುಮ್ಮನೆ ಅಂದೆ ಬಾ, ಸುಮ್ಮನೆ ಅಂದೆ ಮಮ್ಮಿ.
ಹೌದಾ?
ನಾನೇನು ಕೊಟ್ಟೆ ಸರ್ಪ್ರೈಸ್ ನಿನಗೆ?
ಇನ್ನೊಂದ್ಸತಿ ಹೆಂಗು ಬರ್ತೀಯಲ್ಲ?
ಸರಿ ಬಾ, ಕೊಡ್ತೀನಿ ಬಾ, ಬಾ ಕೊಡ್ತೀನಿ, ಕಾರಲ್ಲಿದೆ ಕೊಡ್ತೀನಿ ಬಾ.
ಬೇಡ, ನೀನು ತರಲೆ.
ದೇವರಣ್ಣ ಬಾರಮ್ಮ, ಕೊಡ್ತೀನಿ. ಅಲ್ಲಿ ಹೋಗಿ ಮುಂದೆ ಡ್ರೈವಿಂಗ್ ಸೀಟ್ ಪಕ್ಕ ಇದೆಯಲ್ಲ ಅದನ್ನೆತ್ತು. ಡ್ರೈವಿಂಗ್ ಸೀಟ್ ಪಕ್ಕ ಆರ್ಮ್ ರೆಸ್ಟ್ ಇದೆಯಲ್ಲ ಅದನ್ನ ತೆಗಿ.
ಇದಾ?
ಹಾಂ, ಅದ್ರೊಳಗೆ ತೆಗಿ.
ಎಲ್ಲಿದೆ?
ಎತ್ಕೊಬಾ, ಅಲ್ಲೇ ಎಲ್ಲ ತೆಗ್ದು ನೋಡ್ಬಿಡ್ಬೇಡ.
ಇಲ್ವಾ ಚೀಟಿ ಅಲ್ಲಿ?
ಏನು ಚೀಟಿ? ಅದು ಟೋಲ್ದು, ಟೋಲ್ ಕಟ್ಟದೆ. ಹಾಂ ತೆಗಿ, ಓಪನ್. ಇವನಪ್ಪ ನೋಡಿ ಹೆಂಗೆ ನೋಡ್ತಾನೆ ಪಕ್ಕದಲ್ಲಿ ಕೂತು. ಅದನ್ನಿಡು, ಇದು ಬಿಡು. ಹಾಂ, ಏನು ಕಿಸಿತಿದ್ಯಾ?
ಏನು ಕೊಡ್ಸಿದ್ಯಾ? ಗೋಲ್ಡಾ?
ಗೋಲ್ಡ್ ಕಷ್ಟು ಕೊಡ್ಸೋ ಅಷ್ಟು ಮಗ.
ಇತ್ತಲ್ಲ ಇದ್ದ ಡಿಸೈನ್ ಅದೇ ಥರ ತಗೊಂಡು ಬಂದಿದ್ಯಾ?
ಆದ್ರೆ ನನಗಿಷ್ಟ ಆಯ್ತು, ನೀನು ಬೇಕು ಬೇಕು ಕಾಲ್ಚೈನ್ ತಗೋಬೇಕು ಅಂತಿದ್ದಲ್ಲ, ಅದಕ್ಕೆ ತಂದೆ. ತಗೊಬೇಕು ಅನ್ಕೊತಿದ್ದಲ್ಲ, ಅದಕ್ಕೆ ನಾನೇ ಹೋಗಿ ತಗೊಂಡು ಬಂದೆ. ಹೆಂಗಿದೆ? ಹೆಂಗ್ಲಾ ಇದೆ?
ಸೂಪರ್,
ಇದಾ ನಿನ್ನ ಅಕ್ಕನ ರಿಯಾಕ್ಷನು. ನಾನು ಅದಕ್ಕೆ ಗೈಸ್ ಕೊಡ್ದಿರ ಇವ್ರನ್ನ ಸತಾಯಿಸೋದು. ಸತಾಯಿಸಿದಾಗ ಎಷ್ಟು ಓವರ್ ಆಗಾಡ್ತಾರೆ. ಇವಾಗ ನಿಜವಾಗೂ ಕೊಟ್ರೆ ನೋಡ್ರಿ.
ಸೂಪರ್ ಆಗಿದೆ.
ಹಾ, ಖುಷಿ ಇಲ್ಲ ಏನಿಲ್ಲಲ್ಲಮ್ಮ ನಿನಗೆ?
ಇದಿನ ಖುಷಿ ಅಲ್ವಾ?
ಇದ ಖುಷಿ.
ಹಾ, ವಾ,
ಹಾ, ಅದ್ರ ಬದಲು ವೀಡಿಯೋನೇ ಮಾಡ್ಕೋದು. ಇವನಿಗೇನೋ ಖುಷಿ ನೋಡು, ಕೊಟ್ಬಿಡು ಅವನಿಗೇನೋ ಬೇಕಂತೆ. ಮಾವನ ಅನ್ಕೊಂಬಿಟ್ಟವನೆ.
ಸೂಪರ್ ಆಗಿದೆ.
ಆಯ್ತಾ?
ಇದೇ ಸೇಮ್ ಡಿಸೈನ್ ಇದೆ ನನ್ನ ಹತ್ರ.
ಹೌದಾ?
ಹ್ಞೂ,
ನಂಗೆ ಗೊತ್ತಿಲ್ಲ, ಬಟ್ ನನಗೇನೋ ಇಷ್ಟ ಆಯಿತು,
ನಾನು ಡೈಲಿ ಹಾಕೊಂತೀನಿ ನೋಡೋದು.
ನನಗೇನೋ ಇಷ್ಟ ಆಯಿತು. ಬೇಕಾದ್ರೆ ನಿಂಗೆ ಚೆನ್ನಾಗಿಲ್ಲ ಅಂದರೆ, ಇಷ್ಟ ಆಗಿಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡಿಸ್ಕೊ ಹೋಗಿ. ಅದು ನಿಮ್ಮ ಪವನ್ ಜುವೆಲರ್ಸೇ.
ಪವನ ಅಲ್ಲ, ಓ
ಹಾಂ, ನಿಮ್ಮದೇ ಪವನ್ ಜುವೆಲರ್ಸ್. ಸೊ ಹೋಗಿ ಹಾಕೋ ಅಷ್ಟೆ. ಪ್ರೀತಿಯ ಕಾಣಿಕೆ. ಹೆಂಗಮ್ಮ ಇದು?
ಹಂಗೆ ಹಾಕಿ ಮಕ್ಕಳನ್ನೇ ತೋರ್ಸೋದು.
ಹಾಂ, ಇದು
ನೀನು ಒಬ್ಬನೇ ಹೋಗಿ ಸೆಲೆಕ್ಷನ್ ಮಾಡ್ಕೊಂಬಂದಿದ್ಯಲ್ಲ?
ನೀನು ಫೋನ್ ಮಾಡ್ದಾಗ ನಾನು ಅಲ್ಲಿದ್ದೆ.
ಹಾಂ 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 ಮುಕ್ತದಲ್ಲಿದ್ದೀನಿ ಅಂದೆ.
ಎತ್ತು ಅಲ್ಲ, ಇನ್ನೊಂದ್ಸಲ ಫೋನ್ ಮಾಡ್ದಲ್ಲ ಸಖಿಗೆ ಹೋಗು ಅಂತ.
ಹಾಂ ಹಾಂ ವಾವ್, ಇಂಥ ಮಗ ಯಾವ ತಾಯಿಗೆ ಸಿಗ್ತಾನಪ್ಪ.
ಹಿಂಗ ಹಿಂಗಲ್ವಾ?
ಹ್ಞೂ, ಹಂಗೆ.
ಹೆಣ್ಣಿಗೆ ಏಜ್ ಲಿಮಿಟ್ಟು ಇಲ್ಲ ಎಲ್ಲ. ಹ್ಞೂ, ಟೈಟ್ ಮಾಡ್ಕೊ ಅಮ್ಮ. ಕೊಡು ಇದನ್ನ, ಕೊಡು ಇದನ್ನ ಹಾಕ್ತೀನಿ, ಹಾಕಲ್ ಕೊಡು.
ವಾವ್, ಸೂಪರ್ ಆಗಿದೆ.
ತಾತ ಮುದುಕನಾದ ಅರ್ಧ ರಾತ್ರಿಲಿ
ಸಾಯ್ ಸಾಂಗ್ ಆಡ್ತೀಯ?
ನಾನೇ ಹೇಳ್ಕೊಟ್ಟಿದ್ದು. ಹಾಂ ಕೊಡ.
ಸೂಪರ್ ಆಗಿದೆ ಕಣೋ ವಸಂತ. Love you Vasantha,
ಏ ಕೊಡಮ್ಮ, ಲವ್ you Vasantha ಬದ್ನಕಾಯಿ ಕೊಡಮ್ಮ.
love you Vasantha. ಕೊಡು, ಹಾಂ, ಫಸ್ಟ್ ಕೊಡು.
ಥೂ, ಕೊಡಮ್ಮ ಅಪ್ಪನ. ಏನು
ಲವ್ you ವಸಂತ. ಬೈಲಿ ಒಂದು ಮುತ್ತು ಕೊಡ್ತು ಬಾಯ್ಲಿ.
ನೀನು ಮುತ್ತ ಬೇಡ ಬೇಡ, ತೋರ್ಸ ತೋರ್ಸೆ.
ನೋಡಿ ಗಾಯ್ಸ್, ಲಾಸ್ಟ್ ಟೈಮು ಐಫೋನ್ ಬದಲು ಲಾಲಿಪಾಪ್ ಕೊಟ್ಟಿದ್ದಕ್ಕೆ ರೇಗಿಸಿದ್ರಿ.
ಸೂಪರ್ ಆಗಿದೆ.
ಇವಾಗ ರೇಗಿಸಿದ್ರೆ ಕಮೆಂಟ್ ಚೆನ್ನಾಗಿ ಮಾಡಿ. ಇವಾಗ ಖುಷಿನಾ?
ಸೂಪರ್.
ಹಾಂ ನೋಡಿ, ಲಾಲಿಪಾಪ್ ಕೊಟ್ಟಾಗಿದ್ದಿದ್ದು ಖುಷಿ ಇವಾಗಿದೆಯಾ?
ಹ್ಞೂ
ನಾನು ಅದಕ್ಕೆ ಲಾಲಿಪಾಪ್ ಕೊಡೋದು. ನೀವೆಲ್ಲ ಬೈದ್ರಿ ಲಾಲಿಪಾಪ್ ಯಾಕೆ ಕೊಟ್ರಿ. ಅಳ್ಬೇಡ ಬೇಡ, ಇವಾಗ ಅಡು ಅಳ್ಬೇಡ ಬಿಡಮ್ಮ. ನೀನು ಅಳು ಕಣ್ಣೀರು ಬರಲ್ಲ ಬಿಡಮ್ಮ. ನೀನು ನಮಗೆಲ್ಲ ಕಣ್ಣೀರು ಹಾಕ್ಸೋಳಿ, ನೀನು ಕಣ್ಣೀರು ಬರುತ್ತಾ? ನಿಮ್ಮ ಅಪ್ಪಂದು ನಾಟಕದ ಕಂಪ್ನಿ ಇದೆ ಅಂತ ನಂಗೆ ಗೊತ್ತು. ಲೇ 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 ಗೊತ್ತು, ಚೆನ್ನಾಗೈತೆ ಬಿಡಮ್ಮ. ಹ್ಞೂ ಹಂಗೆ ಇಷ್ಟ ಆಯ್ತಾ?
ಸೂಪರ್.
ನಿನ್ನ ಹತ್ರ ಡಿಸೈನ್ ಚೆನ್ನಾಗಿಲ್ಲ ಅಂದ್ರೆ ಹೋಗಿ ತಿರ್ಗಾ ಚೇಂಜ್ ಮಾಡಿಸ್ಕೊ ಅಷ್ಟೇ.
ಹಾಂ, ಇದೆ ಇದೆ ಸೇಮ್ ಡಿಸೈನ್ ಇದೆ.
ಹ್ಞೂ
ಅದು ಹಳೇದು ಕೊಟ್ಬಿಟ್ಟು ಬೇಕಾದ್ರೆ ಇದು ಇಟ್ಕೊಳ್ಳಿ.
ಅಷ್ಟೇ, ಏನೋ ಒಂದು ಮಾಡು. ಗೈಸ್, ವಿಡಿಯೋ ಸರಿ, ಈ ವಿಡಿಯೋ ಇಷ್ಟ ಆಯ್ತಾ?
ತಂದಿರೋದು ವಾಪಸ್ ಕೊಡಲ್ಲ, ಅದನ್ನು ಹಾಕ್ಬಿಟ್ಟು ಬೇರೆ ಏನಾದ್ರು ತೊಗೊಂಡು ಇನ್ನೊಂದು ಸ್ವಲ್ಪ.
ಇನ್ನೊಂದಿತ್ತು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಬೇಕಾ ತೋರಿಸ್ತೀನಿ ನಿಮಗೆ.
ಹ್ಞೂ
ಇನ್ನೊಂದಿತ್ತು, ಅದಕ್ಕಿಂತ ಇದೇ ಇಷ್ಟ ಆಯ್ತು, ಮ್ಯಾಂಗೋ ಮ್ಯಾಂಗೋ. ಗೈಸ್ ಓಕೆ, ನೋಡಿ ಪ್ರೀತಿಯ ಕಾಣಿಕೆ ಕಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಮ್ಮಿ ನೀನು ಬಿಲ್ ಬೇಡ ಬಿಡಮ್ಮ, ಹೇಳಮ್ಮ.
ಸೂಪರ್ ಆಗಿದೆ.
ಸೂಪರಾ? ವಿಡಿಯೋ ಇಷ್ಟ ಆಗಿತ್ತಾ?
ವಾ,
thanks ಅಂದ್ಬಿಟ್ಟು ಬಾಯ್ ಅನ್ನು.
Thank you ಮಗನೇ, ಲವ್ you ಮಗನೇ, ಬಾಯ್.
ಹಾಂ.